ಫ್ರೆಂಡ್ಸ್, ನೀವು ಒಂದು ಗಾದೆ ಮಾತನ್ನ ಕೇಳಿರಬಹುದು, ಕುಣಿಯಲು ಬಾರದವನು ನೆಲ ಡೊಂಕು ಅಂತಾನೆ. ಈಗ ಈ ಗಾದೆ ನಮ್ಮ ಪಕ್ಕದ ದೇಶವಾದ ಪಾಕಿಸ್ತಾನಕ್ಕೆ ಸಂಪೂರ್ಣವಾಗಿ ಹೊಂದಿಕೆಯಾಗ್ತದೆ. ಯಾಕಂದ್ರೆ ಅಫ್ಘಾನಿಸ್ತಾನದ ಕೈಯಿಂದ ಪಾಕಿಸ್ತಾನವು ತೀವ್ರವಾಗಿ ಹೊಡೆತಗಳನ್ನ ತಿನ್ನುತ್ತಿದೆ. ಆದ್ರೆ ಇದಕ್ಕೆ ಕಾರಣ ಭಾರತ ಎಂದು ಅದು ನಮ್ಮ ಮೇಲೆ ಅಪವಾದನೆಯನ್ನ ಹೊರಿಸ್ತಿದೆ. ಈಗ ಪಾಕಿಸ್ತಾನ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಭಾರತದಿಂದ ಒಂದು ದೊಡ್ಡ ತಾಂತ್ರಿಕ ತಂಡ ಅಫ್ಘಾನಿಸ್ತಾನಕ್ಕೆ ತೆರಳಿ ಅಲ್ಲಿನ ಹಾಳಾದ ವಾಯು ರಕ್ಷಣಾ ವ್ಯವಸ್ಥೆಗಳೆಲ್ಲವನ್ನ ದುರಸ್ತಿಗೊಳಿಸಿದೆ ಎಂದು ಹೊಸ ಕಥೆಯೊಂದನ್ನ ಹಾಡಲಾರಂಭಿಸಿದೆ. ಇದೆಲ್ಲವೂ ಹೀಗಿದ್ರೆ ಕತಾರಲ್ಲಿ ಈ ಎರಡು ದೇಶಗಳ ನಡುವೆ ಕದನ ವಿರಾಮ ಒಪ್ಪಂದವು ಜರುಗಿದೆ ಎಂಬ ಮಾತು ಕೇಳಿಬರ್ತಿದೆ. ಆದರೂ ಈ ಗಲಾಟೆ ಇಲ್ಲಿಗೆ ನಿಲ್ಲೋದಿಲ್ಲ ಎಂದು ಹೇಳಲಾಗ್ತಿದೆ. ಮತ್ತೊಂದು ಸುದ್ದಿ ನಮ್ಮ ರಕ್ಷಣಾ ರಫ್ತುಗಳ ಬಗ್ಗೆ. ಎರಡು ದೇಶಗಳು ಭಾರತದ brahmos ಮಿಸೈಲ್ಗಳನ್ನ ಖರೀದಿಸಲು ರಹಸ್ಯ ಒಪ್ಪಂದವೊಂದನ್ನ ಮಾಡಿಕೊಂಡಿವೆ. ಆದ್ರೆ ಆ ದೇಶಗಳ ಹೆಸರುಗಳನ್ನ ಇನ್ನೂ ಬಹಿರಂಗಪಡಿಸಿಲ್ಲ. ಮೂರನೇ ಸುದ್ದಿ ಭಾರತ ಮತ್ತೆ ಅಮೆರಿಕ ಬಗ್ಗೆ. ಟ್ರಂಪ್ ಭಾರತದ ಮೇಲೆ ತೆರಿಗೆಗಳನ್ನ ವಿಧಿಸಿ ತೊಂದರೆ ಕೊಟ್ಟರೂ ಸಹ ಭಾರತವು ತನ್ನ ರಫ್ತು ಮಾರುಕಟ್ಟೆಯನ್ನ ಬುದ್ಧಿವಂತಿಕೆಯಿಂದ ಇತರ ದೇಶಗಳಿಗೆ ವಿಸ್ತರಿಸಿಕೊಂಡಿದೆ. ಆದ್ದರಿಂದ ಐಎಂಎಫ್ನ ಲೆಕ್ಕಾಚಾರದ ಪ್ರಕಾರ ಭಾರತದ ಆರ್ಥಿಕ ಬೆಳವಣಿಗೆ ಈಗ ಆರರಿಂದ ಆರು ಪಾಯಿಂಟ್ ಐದು ಪರ್ಸೆಂಟ್ನ ನಡುವೆ ಬಲವಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ಈ ಎಲ್ಲಾ ವಿವರಗಳನ್ನ ಸ್ಪಷ್ಟವಾಗಿ ಚರ್ಚಿಸೋಣ. ಆದರೆ ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೇನೆ ನೀವು ಯಾವ ಊರಿನಿಂದ ವಿಡಿಯೋ ನೋಡ್ತಿದ್ದೀರಾ ಎಂಬುದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇದಾಗಿ ನಮ್ಮ ಪಕ್ಕದ ದೇಶವಾದ ಪಾಕಿಸ್ತಾನದ ಬಗ್ಗೆ ನೋಡೋಣ. ಜೊತೆಗೆ ಅಫ್ಘಾನಿಸ್ತಾನದಿಂದಲೂ ಸುದ್ದಿಗಳು ಬರ್ತಿವೆ. ಕೆಲ ದಿನಗಳ ಹಿಂದೆ ಅಫ್ಘಾನ್ನ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕಿ ಅವರು ಭಾರತಕ್ಕೆ ಭೇಟಿ ನೀಡಿದ್ದರು. ಆ ಭೇಟಿಯು ಪಾಕಿಸ್ತಾನಕ್ಕೆ ಸಂಪೂರ್ಣವಾಗಿ ಇಷ್ಟವಾಗಲಿಲ್ಲ. ಅವರಿಗೆ ಹೊಟ್ಟೆ ಉರಿ ಶುರುವಾಯಿತು. ಆದ್ದರಿಂದ ಅಫ್ಘಾನ್ನ ರಾಜಧಾನಿ ಕಾಬೂಲ್ ಮೇಲೆ ವಿವಿಧ ರೀತಿಯ ಸೇನಾ ದಾಳಿಗಳನ್ನ ಆರಂಭಿಸಿತು. ಪಾಕಿಸ್ತಾನವು ಭಾವನಾತ್ಮಕವಾಗಿ ಈ ಕೆಲಸವನ್ನ ಮಾಡಿತು. ಆದರೆ ಈಗ ಅಲ್ಲಿರುವವರು ಹಳೆಯ ತಾಲಿಬಾನಿಗಳಲ್ಲ ಎಂಬುದನ್ನ ಪಾಕಿಸ್ತಾನ ಮರೆತು ಬಿಟ್ಟಿದೆ. ಅವರು ಅಮೆರಿಕದ ಸೇನೆಯನ್ನೇ ದೇಶದಿಂದ ಹೊರಗಟ್ಟಿದವರು. ಇಂತಹವರ ಮುಂದೆ ಪಾಕಿಸ್ತಾನದ ಸೇನೆಯೇನು, ಅವರಿಂದ ಏನಾಗ್ತದೆ? ಇನ್ನು ಪಾಕಿಸ್ತಾನ ಭಯ ಪಡ್ತಾ ಇದ್ದದ್ದೇ ಸಂಭವಿಸಿದೆ. ಅಫ್ಘಾನಿಸ್ತಾನ ಪಾಕಿಸ್ತಾನವನ್ನ ಥಳಿಸಲಾರಂಭಿಸಿದೆ. ಒಂದರ ಹಿಂದೆ ಒಂದರಂತೆ ಗಡಿಗಳನ್ನ ಆಕ್ರಮಿಸಿಕೊಳ್ಳುವುದು, ಚೆಕ್ಪೋಸ್ಟ್ಗಳನ್ನ ವಶಪಡಿಸಿಕೊಳ್ಳುವುದು, ಸೈನಿಕರನ್ನ ಹೊರಗಟ್ಟುವುದು, ಹಲವರನ್ನ ಕೊಲ್ಲುವುದು. ಈ ದಾಳಿಗಳು ಇನ್ನೂ ನಿಂತಿಲ್ಲ. ನಿನ್ನೆಯವರೆಗೆ ಈ ಎರಡೂ ದೇಶಗಳ ರಕ್ಷಣಾ ಸಚಿವರು ಕತಾರಲ್ಲಿ ಭೇಟಿಯಾಗಿದ್ದಾರೆ ಎಂಬ ಸುದ್ದಿ ಬಂದಿದೆ. ಇಬ್ಬರೂ ಕೈ ಕುಲುಕಿದ್ದಾರೆ, ಕದನ ವಿರಾಮ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ. ಆದರೆ ಟಿಟಿಪಿ ಸೇರಿದಂತೆ ಹಲವು ಭಯೋತ್ಪಾದಕ ಸಂಘಟನೆಗಳು ಈ ಗಲಾಟೆಯನ್ನ ನಿಲ್ಲಿಸಲು ಸಂಪೂರ್ಣವಾಗಿ ಒಪ್ಪುತ್ತಿಲ್ಲ. ಅವರು ಸಾಧ್ಯವಿಲ್ಲ ಎಂದಿದ್ದಾರೆ. ಪ್ರತಿ ಗಂಟೆಗೆ ಪಾಕಿಸ್ತಾನ ಸೋಲುತ್ತಿರುವ ವರದಿಗಳು ಬರ್ತಾನೆ ಇವೆ. ಈ ಗಲಾಟೆಯಲ್ಲಿ ಪಾಕಿಸ್ತಾನ ಈಗ ಭಾರತದ ಬಗ್ಗೆ ಮಾಡ್ತಿರುವ ಆರೋಪಗಳು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಗಮನವನ್ನ ಸೆಳೆಯುತ್ತಿವೆ. ಆ ಆರೋಪಗಳೇನೆಂದ್ರೆ, ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರಕ್ಕೆ ಭಾರತವು ನೇರವಾಗಿ ಸಹಾಯ ಮಾಡಲಾರಂಭಿಸಿದೆ ಎಂದು ಪಾಕಿಸ್ತಾನ ಗೋಳಾಡ್ತಿದೆ. ವರದಿಗಳ ಪ್ರಕಾರ ಭಾರತ ಕಾಬೂಲ್ಗೆ ಕಳಿಸಿದ ತಾಂತ್ರಿಕ ತಂಡವೊಂದು ಅಲ್ಲಿನ ಹಾಳಾದ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ದುರಸ್ತಿಗೊಳಿಸುತ್ತಿದೆಯಂತೆ. ವಿಶೇಷವಾಗಿ ಅಫ್ಘಾನಿಸ್ತಾನದಲ್ಲಿ ಇನ್ನೂ ಉಳಿದಿರುವ ಹಳೆಯ ಅಮೆರಿಕನ್ ಮ್ಯಾನ್ ಪ್ಯಾಡ್ಸ್ ಅಂದ್ರೆ ಮ್ಯಾನಿಪುಲೇಟೆಡ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಭಾರತವೇ ದುರಸ್ತಿಗೊಳಿಸುತ್ತಿದೆ ಎಂದು ಗಟ್ಟಿಯಾಗಿ ಹೇಳ್ತಿದೆ. ಈ ಮಾತನ್ನ ಹೇಳ್ತಿರುವುದು ಬೇರೆ ಯಾರೋ ಅಲ್ಲ, ಪಾಕಿಸ್ತಾನದ ಪತ್ರಕರ್ತ ಜಾವೇದ್ ಚೌಧರಿ. ಇದನ್ನ ಅಫ್ಘಾನ್ ಮಾಧ್ಯಮವು ಪ್ರಕಟಿಸಿದೆ. ಆದರೆ ಭಾರತ ಸರ್ಕಾರವಾಗ್ಲಿ ಅಥವಾ ಸ್ವತಂತ್ರ ಸಂಸ್ಥೆಗಳಾಗ್ಲಿ ಇದನ್ನ ಎಲ್ಲಿಯೂ ದೃಢೀಕರಿಸಿಲ್ಲ. ಭಾರತವು ಇಂತಹದ್ದನ್ನೇ ಮಾಡಿದೆ ಎಂದು ಹೇಳಲು ಪಾಕಿಸ್ತಾನದ ಬಳಿ ಒಂದೇ ಒಂದು ಪುರಾವೆಯೂ ಇಲ್ಲ. ಆದರೂ ಈ ಎಲ್ಲವೂ ಕೇವಲ ಗಾಳಿ ಸುದ್ದಿಯಾಗಿರೋದ್ರಿಂದ ನಾವು ಇದಕ್ಕೆ ಹೆಚ್ಚಿನ ಗಮನ ಕೊಡುವ ಅಗತ್ಯವಿಲ್ಲ. ಇನ್ನು ಈ ವರದಿಗಳಲ್ಲಿ ಏನಿದೆ ಎಂದು ನೋಡೋದಾದ್ರೆ, ಚೀನಾ, ಟರ್ಕಿ, ಅಜರ್ಬೈಜಾನ್ ನಂತಹ ದೇಶಗಳು ಪಾಕಿಸ್ತಾನಕ್ಕೆ ನೇರವಾಗಿ ಅಥವಾ ಪರೋಕ್ಷವಾಗಿ ಸಹಾಯ ಮಾಡಲು ರಹಸ್ಯವಾಗಿ ಶಸ್ತ್ರಾಸ್ತ್ರಗಳನ್ನ, ತಾಂತ್ರಿಕ ತಂಡಗಳನ್ನ ಕಳುಹಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಪಾಕಿಸ್ತಾನವನ್ನ ಸೋಲಿಸುವ ವಿಷಯದಲ್ಲಿ ಭಾರತವೇಕೆ ಅದೇ ಕೆಲಸವನ್ನ ಮಾಡಬಾರದು? ಪ್ರಸ್ತುತಕ್ಕೆ ಇದರ ಬಗ್ಗೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ. ಈಗ ಅಫ್ಘನ್ ಅವರ ಬಳಿ ಮ್ಯಾನ್ ಪ್ಯಾಡ್ಸ್ ಅಂದ್ರೆ ಮ್ಯಾನ್ ಪೋರ್ಟಬಲ್ ಶೋಲ್ಡರ್ ಫೈರ್ಡ್ ಕ್ಷಿಪಣಿ ವ್ಯವಸ್ಥೆಗಳಿವೆ. ಇವುಗಳ ಮೂಲಕ ಅವರು ಯಾವುದೇ ಹೆಲಿಕಾಪ್ಟರ್, ಡ್ರೋನ್ ಅಥವಾ ಕಡಿಮೆ ಎತ್ತರದಲ್ಲಿ ಹಾರುವ ಯುದ್ಧ ವಿಮಾನವನ್ನಾದರೂ ಸುಲಭವಾಗಿ ಹೊಡೆದು ಹಾಕಬಹುದು. ಅಮೆರಿಕ ಅಭಿವೃದ್ಧಿಪಡಿಸಿದ ಸ್ಟಿಂಗರ್ ಶಸ್ತ್ರಾಸ್ತ್ರಗಳು ಜೊತೆಗೆ ಸೋವಿಯತ್ ಕಾಲದ S A seven, S A sixteen, S A eighteen ಇತ್ಯಾದಿಗಳನ್ನ ಅಫ್ಘಾನಿಸ್ತಾನ ಖರೀದಿಸಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ವಾಯು ರಕ್ಷಣಾ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಯಿತು. ಆದರೆ ಒಳ್ಳೆಯ ತಾಂತ್ರಿಕ ತಂಡ ಸಿಕ್ಕರೆ ಅವುಗಳನ್ನ ಮತ್ತೆ ಕೆಲಸ ಮಾಡುವಂತೆ ಮಾಡಬಹುದು. ಈಗ ಪಾಕಿಸ್ತಾನ ಆರೋಪಿಸ್ತಿರುವುದು ಕೂಡ ಇದನ್ನೇ. ತಾಲಿಬಾನಿಗಳ ಬಳಿ ಇರುವ ಈ ಹಳೆಯ ವ್ಯವಸ್ಥೆಗಳೆಲ್ಲವನ್ನ ಭಾರತವೇ ದುರಸ್ತಿಗೊಳಿಸ್ತಿದೆ ಎಂದು, ಇದರಲ್ಲಿ ಭಾರತವು ನೇರವಾಗಿ ಭಾಗಿಯಾಗಿದೆ ಎಂದು ಗದ್ದಲ ಮಾಡ್ತಿದೆ. ಪಾಕಿಸ್ತಾನ ಅಫ್ಘಾನಿಸ್ತಾನದ ಮೇಲೆ ಗಾಳಿಯಿಂದ ದಾಳಿಗಳನ್ನ ಮಾಡ್ತಿದ್ದರೆ ಅಫ್ಘಾನಿಸ್ತಾನವರು ಅವುಗಳನ್ನ ತಿರಸ್ಕರಿಸುತ್ತಿದ್ದಾರೆ. ಈ ರೀತಿಯ ತಿರಸ್ಕಾರಕ್ಕೆ ಅವರು ಬಳಸ್ತಾ ಇರುವುದು ಈ ಮ್ಯಾನ್ ಪ್ಯಾಡ್ ವ್ಯವಸ್ಥೆಗಳೇ ಎಂದು ಪಾಕಿಸ್ತಾನ ಗಟ್ಟಿಯಾಗಿ ನಂಬುತ್ತಿದೆ. ಇನ್ನು ಭಾರತದ ನೀತಿಯ ಬಗ್ಗೆ ಬಂದ್ರೆ, ನಮ್ಮ ವಿದೇಶಾಂಗ ಸಚಿವಾಲಯವು ಅಫ್ಘಾನ್ ಅವರ ಸ್ವಾತಂತ್ರ್ಯಕ್ಕೆ ಬೆಂಬಲ ನೀಡೋದಾಗಿ ಹೇಳಿದೆ. ಆದರೆ ಇಂತಹ ತಾಂತ್ರಿಕ ಅಥವಾ ಸೇನಾ ಸಹಾಯದ ಬಗ್ಗೆ ಎಲ್ಲಿಯೂ ದೃಢೀಕರಿಸಿಲ್ಲ. ಪ್ರಸ್ತುತಕ್ಕೆ ಭಾರತ ಮತ್ತೆ ಅಫ್ಘಾನಿಸ್ತಾನದ ನಡುವೆ ಮಾನವೀಯ ಸಹಾಯ ಮತ್ತೆ ಆರ್ಥಿಕ ಸಹಾಯದ ಬಗ್ಗೆ ಮಾತ್ರ ಚರ್ಚೆಗಳು ನಡೆಯುತ್ತಿವೆ. ಆದರೆ ಸೇನಾ ಸಹಾಯದ ಬಗ್ಗೆ ಇನ್ನೂ ಯಾವುದೇ ಮಾತು ನಡೆದಿಲ್ಲ, ಯಾವುದೇ ಪ್ರಕಟಣೆ ಬಂದಿಲ್ಲ. ಆದರೆ ಭವಿಷ್ಯದಲ್ಲಿ ಈ ಎರಡೂ ದೇಶಗಳ ನಡುವೆ ಇಂತಹ ಒಪ್ಪಂದಗಳು ಜರುಗಬಹುದು. ಭಾರತವು ಅವರಿಗೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಬಹುದು.
ಈ ರೀತಿಯ ಶಸ್ತ್ರಾಸ್ತ್ರ ಮಾರಾಟದ ಮೂಲಕ ಪಾಕಿಸ್ತಾನವನ್ನ ಎರಡೂ ಕಡೆಯಿಂದ ಸಿಕ್ಕಿ ಹಾಕಿಸಲು ಭಾರತವು ಖಂಡಿತವಾಗಿಯೂ ಪ್ರಯತ್ನಿಸುತ್ತದೆ. ಇದು ಐಕ್ಯರಾಷ್ಟ್ರ ಸಂಸ್ಥೆಯಿಂದ ಹಿಡಿದು ವಿಶ್ವದ ದೇಶಗಳವರೆಗೆ ದೊಡ್ಡ ಗೊಂದಲವನ್ನೇ ಸೃಷ್ಟಿಸುತ್ತದೆ. ಒಂದ್ ವೇಳೆ ಭಾರತವು ಎರಡು ಅಥವಾ ನಾಲ್ಕು brahmos ಮಿಸೈಲ್ಗಳನ್ನ ಅಫ್ಘಾನಿಸ್ತಾನಕ್ಕೆ ಮಾರಿದ್ರೆ ಅದು ಸಾಮಾನ್ಯ ಗದ್ದಲವಲ್ಲ, ತುಂಬಾ ದೊಡ್ಡ ಗದ್ದಲವಾಗ್ತದೆ. ನಿಜಕ್ಕೂ ಮಧ್ಯ ಏಷ್ಯಾದಲ್ಲಿ ಇಂತಹ ಗದ್ದಲದ ಅಗತ್ಯವಿರಬಹುದು. ಯಾಕಂದ್ರೆ ಇದರಿಂದ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಒಳ್ಳೆಯ ಪ್ರಚಾರ ಸಿಗುತ್ತೆ, ನಮ್ಮ ಶಸ್ತ್ರಾಸ್ತ್ರ ಶಕ್ತಿಯು ಜಗತ್ತಿಗೆ ತಿಳಿಯುತ್ತದೆ. ಇನ್ನೊಂದೆಡೆ ಅಫ್ಘಾನಿಸ್ತಾನಕ್ಕೂ ಒಂದು ಭಯವಿದೆ. ಅದೇನೆಂದ್ರೆ ಅವರು ಹೊಸ ಶಸ್ತ್ರಾಸ್ತ್ರಗಳನ್ನ ಸಂಪಾದಿಸದಿದ್ದರೆ ಯಾವಾಗಾದರೂ ಅಮೆರಿಕ ತಮ್ಮ ಬಾಗ್ರಾಮ್ ಏರ್ಬೇಸ್ ಅನ್ನ ಮತ್ತೆ ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತದೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಆದ್ದರಿಂದ ಈ ಒಪ್ಪಂದ ನಡೆದರೆ ಇಬ್ಬರಿಗೂ ಲಾಭವಾಗುತ್ತೆ. ಈ ಎರಡು ದೇಶಗಳು ಇದರ ಬಗ್ಗೆ ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ತವೆ ಎಂಬುದನ್ನ ಕಾದು ನೋಡಬೇಕಿದೆ. ಈ ಒಪ್ಪಂದವು ಜರುಗಬೇಕೆಂದು ನೀವು ಭಾವಿಸ್ತೀರಾ ಅಥವಾ ಇಲ್ಲವಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಗಳಲ್ಲಿ ಹೇಳಿ. ಈಗ ಎರಡನೇ ಅಪ್ಡೇಟ್ ಬಗ್ಗೆ ಮಾತನಾಡೋಣ. ಭಾರತ ಎರಡು ತಿಳಿಯದ ದೇಶಗಳೊಂದಿಗೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಮೌಲ್ಯದ ಕ್ಷಿಪಣಿ ಒಪ್ಪಂದವನ್ನ ಅಂತಿಮಗೊಳಿಸಿದೆ ಎಂಬ ಸುದ್ದಿ ಹರಿದಾಡ್ತಿದೆ. ಇದು ತುಂಬಾ ರಹಸ್ಯ ಒಪ್ಪಂದ ಆದದ್ದರಿಂದ ಇದನ್ನ ಗೌಪ್ಯವಾಗಿಡಲಾಗಿದೆ. ಆದರೂ ಸಾರ್ವಜನಿಕ ಮಾಧ್ಯಮಗಳಲ್ಲಿ ಬಂದ ವರದಿಯನ್ನೇ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಭಾರತವು ಪಾಕಿಸ್ತಾನ್ ಮೇಲೆ ಆಪರೇಷನ್ ಸಿಂಧೂರನ್ನ ಮಾಡಿದಾಗಿನಿಂದ brahmos ಮಿಸೈಲ್ನ ಯಶಸ್ಸನ್ನ ನೋಡಿ ಜಗತ್ತು ಮೆಚ್ಚಿಕೊಂಡಿದೆ. ಈಗ ಮಧ್ಯಪ್ರಾಚ್ಯ, ಮಧ್ಯ ಏಷ್ಯಾ, ಏಷಿಯನ್ ದೇಶಗಳಲ್ಲಿ ಕನಿಷ್ಠ ಹದಿನೈದು ದೇಶಗಳು ನಮ್ಮಿಂದ ಶಸ್ತ್ರಾಸ್ತ್ರಗಳನ್ನ ಖರೀದಿಸಲು ಸಾಲಿನಲ್ಲಿ ನಿಂತಿವೆ. ಒಂದು ವೇಳೆ ಭಾರತವು ತಪ್ಪಾಗಿ ಒಂದೇ ಒಂದು ಕ್ಷಿಪಣಿಯನ್ನ ಉಡಾಯಿಸಿದ್ರೆ ಪಾಕಿಸ್ತಾನಕ್ಕೆ ಎಷ್ಟು ನಷ್ಟವಾಗುತ್ತೆ ಎಂದು ಇತ್ತೀಚೆಗೆ ನಮ್ಮ ರಕ್ಷಣಾ ಸಚಿವರು ಲಕ್ನೋದಲ್ಲಿ brahmos ಘಟಕವನ್ನ ಆರಂಭಿಸಿದಾಗ ಸ್ಪಷ್ಟವಾಗಿ ಹೇಳಿದರು. ನಮ್ಮ brahmos ಪಾಕಿಸ್ತಾನದ ಪ್ರತಿಯೊಂದು ಮೂಲೆಯನ್ನು ಗುರಿಯಾಗಿಸಬಲ್ಲ ಶಸ್ತ್ರಾಸ್ತ್ರವೆಂದು ಅವರು ಹೇಳಿದರು. ನಾವು ಬಯಸಿದ್ರೆ ಒಂದೇ ಒಂದು ಬಟನ್ ಒತ್ತುವ ಮೂಲಕ ಪಾಕಿಸ್ತಾನದ ಪ್ರತಿಯೊಂದು ಅಣುವನ್ನು ನಾಶ ಮಾಡಬಹುದು ಎಂದು ಗಟ್ಟಿಯಾಗಿ ಹೇಳಿದರು. ಇನ್ನು ಪ್ರಸ್ತುತಕ್ಕೆ ಈ ವರದಿಯ ವಿವರಗಳನ್ನ ನೋಡೋದಾದ್ರೆ ಈ ಒಪ್ಪಂದದ ಮೌಲ್ಯವು ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳು. ಇದರಲ್ಲಿ ಎರಡು ದೇಶಗಳಿವೆ. ಈ ಹಿಂದೆ ನಾವು ಇದೇ ಕ್ಷಿಪಣಿ ವ್ಯವಸ್ಥೆಯನ್ನ ಫಿಲಿಪೈನ್ಸ್ಗೆ ಮಾರಿದ್ದೇವೆ. ಈಗ ಈ ಹೊಸ ಒಪ್ಪಂದವನ್ನ ಮಾಡಿಕೊಂಡಿರುವ ಆ ಎರಡು ದೇಶಗಳು ವಿಯೆಟ್ನಾಂ, ಇಂಡೋನೇಷ್ಯಾ ಅಥವಾ ಸೌದಿ ಅರೇಬಿಯಾ ಆಗಿರಬಹುದು ಎಂದು ವರದಿಗಳು ಹೇಳ್ತಿವೆ. ಈ ಒಪ್ಪಂದವು ಭಾರತಕ್ಕೆ ದೃಢೀಕೃತವಾಗಿದೆ. ಲಕ್ನೋ ಕಾರ್ಖಾನೆಯ ಉದ್ಘಾಟನೆ ಮತ್ತೆ ಮೊದಲ ಬ್ಯಾಚ್ ವಿತರಣೆಯ ಸಮಯದಲ್ಲಿ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರೇ ಇದನ್ನ ದೃಢೀಕರಿಸಿದ್ದಾರೆ. ಈ ಲಕ್ನೋ ಕಾರ್ಖಾನೆಯನ್ನ ಸುಮಾರು ಮುನ್ನೂರ ಎಂಬತ್ತು ಕೋಟಿ ರೂಪಾಯಿಗಳಿಂದ ನಿರ್ಮಿಸಲಾಗಿದೆ. ನಾವು ಸ್ವತಃ ಆ ಘಟಕವನ್ನ ನೋಡಿದ್ದೇವೆ. ಇದು ತುಂಬಾ ಸುಧಾರಿತ ಕಾರ್ಖಾನೆಯಾಗಿದೆ. ಭವಿಷ್ಯದಲ್ಲಿ ಇದರ ಸಾಮರ್ಥ್ಯವು ಇನ್ನಷ್ಟು ಹೆಚ್ಚಾಗಲಿದೆ. ಪ್ರಸ್ತುತ ವರ್ಷಕ್ಕೆ ಕೇವಲ ನೂರು ಕ್ಷಿಪಣಿಗಳನ್ನ ತಯಾರಿಸಲಾಗ್ತಿದೆ. ಶೀಘ್ರದಲ್ಲೇ ಇಲ್ಲಿ ವರ್ಷಕ್ಕೆ ಸಾವಿರದ ಐನೂರು ಕ್ಷಿಪಣಿಗಳನ್ನ ತಯಾರಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ಇಷ್ಟೊಂದು ಕ್ಷಿಪಣಿಗಳನ್ನ ತಯಾರಿಸುತ್ತಿರುವುದರ ಅರ್ಥವನ್ನ ನೀವೇ ಊಹಿಸಿಕೊಳ್ಳಿ. ಎಲ್ಲವೂ ನೇರವಾಗಿ ರಫ್ತಿಗಾಗಿಯೇ. ಪ್ರಸ್ತುತ ಭಾರತದಲ್ಲಿ ತಯಾರಾಗ್ತಿರುವ ಈ ಕ್ಷಿಪಣಿಗಳನ್ನ ಗಾಳಿಯಿಂದ, ಭೂಮಿಯಿಂದ, ಸಮುದ್ರದಿಂದ ಎಲ್ಲಿಂದಾದರೂ ಉಡಾಯಿಸಬಹುದು. ವಿವಿಧ ರೀತಿಯ ವಾರ್ ಹೆಡ್ಗಳನ್ನ ಸಾಗಿಸಬಹುದು. ವಿಶ್ವದ ಅತ್ಯಂತ ವೇಗವಾದ ಕ್ಷಿಪಣಿಗಳಲ್ಲಿ ಭಾರತದ brahmos ಕೂಡ ಒಂದಾಗಿ ಹೆಸರುವಾಸಿಯಾಗಿದೆ. ಕೊನೆಯದಾಗಿ ತುಂಬಾ ಮುಖ್ಯವಾದ ಅಪ್ಡೇಟ್ ಭಾರತ ಮತ್ತೆ ಅಮೆರಿಕ ಬಗ್ಗೆ ನೋಡೋಣ. ಭಾರತವು ತನ್ನ ರಫ್ತುಗಳನ್ನ ಬುದ್ಧಿವಂತಿಕೆಯಿಂದ ಇತರ ದೇಶಗಳಿಗೆ ವಿಸ್ತರಿಸಿದೆ ಎಂಬ ಸುದ್ದಿಗಳು ಬರ್ತಿವೆ. ಟ್ರಂಪ್ ಅವರು ಅಧ್ಯಕ್ಷರಾದಾಗ ನಮ್ಮ ವ್ಯಾಪಾರದ ಅರವತ್ತು ಪರ್ಸೆಂಟ್ ಮೇಲೆ ಹೊಡೆತ ಕೊಟ್ಟರು. ನಮ್ಮ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆಗಳನ್ನ ವಿಧಿಸಿದರು. ಈಗ ಭಾರತ ಯುರೋಪ್, ಬ್ರಿಟನ್, ಆಸ್ಟ್ರೇಲಿಯಾದೊಂದಿಗೆ ಫ್ರೀ ಟ್ರೇಡ್ ಒಪ್ಪಂದಗಳನ್ನ ಹಾಗೂ ಹಲವಾರು ಹೊಸ ಒಪ್ಪಂದಗಳನ್ನ ಮಾಡಿಕೊಂಡಿದೆ. ನಮ್ಮ ವಾಣಿಜ್ಯವನ್ನ ವಿವಿಧ ದೇಶಗಳಿಗೆ ವಿಸ್ತರಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅಮೆರಿಕ ತೆರಿಗೆಗಳನ್ನ ವಿಧಿಸಿದ ನಂತರ ನಮ್ಮ ಬಟ್ಟೆ, ಆಭರಣ, ಚರ್ಮದ ಶೂಗಳು, ರಾಸಾಯನಿಕಗಳು ಇವೆಲ್ಲವೂ ತೆರಿಗೆಗೆ ಒಳಪಟ್ಟಿದ್ದವು. ಆದ್ರೆ ಈಗ ಭಾರತವು ಈ ಎಲ್ಲಾ ವಸ್ತುಗಳನ್ನ ಇತರ ದೇಶಗಳಿಗೆ ರಫ್ತು ಮಾಡಲಾರಂಭಿಸಿದೆ. ಒಂದು ವೇಳೆ ಈ ರಫ್ತುಗಳನ್ನ ಮಾಡದಿದ್ದರೆ ಭಾರತಕ್ಕೆ ನಲವತ್ತೆಂಟರಿಂದ ಐವತ್ತು ಬಿಲಿಯನ್ ಡಾಲರ್ಗಳ ನಷ್ಟವಾಗ್ತಿತ್ತು. ಭಾರತವು ಇನ್ನೂ ಐವತ್ತು ದೇಶಗಳೊಂದಿಗೆ ಚರ್ಚೆಗಳನ್ನ ನಡೆಸ್ತಿದೆ. ನಮ್ಮ ವಸ್ತುಗಳನ್ನ ಎಲ್ಲಿ ಮಾರಾಟ ಮಾಡಬೇಕು ಎಂಬ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಭಾರತ ತೆಗೆದುಕೊಂಡಿರುವ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.